ಸರ್ ನಮಸ್ಕಾರ, ಏನ್ ಸರ್ ಮಾಡ್ತಾ ಇದ್ರಾ?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್, ಹೊಸ ವೆರೈಟಿ ಬಂದಿದೆ, ಡಿಫ್ರೆಂಟ್ ಕಾಂಟ್ರಾಸ್ಟ್ ನೋಡಿ.
ಹಾಂ ಹಾಂ,
ಈ ವೆರೈಟೀಸ್ನ ಇವತ್ತು ನಾವು ವಿಡಿಯೋದಲ್ಲಿ ನಮ್ಮ ಕಸ್ಟಮರ್ಸ್ಗಳಿಗೆ ತೋರ್ಸೋಣ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಬಂದಿದೆ, ಎಲ್ಲಾನು ಇವತ್ತು ಕೊಡೋಣ ಅಂದ್ಬಿಟ್ಟು ಎಲ್ಲ ಸೆಟ್ರೇಟ್ ಮಾಡ್ತಾ ಇದೆ.
ಓ ನೀವೇ ಸೆಲೆಕ್ಟ್ ಮಾಡ್ತೀರಾ?
ಹಾಂ ಮೇಡಮ್, ನಾನು ಯಾಕಂತಂದರೆ ನಮ್ಮ ಕಸ್ಟಮರ್ಸ್ಗಳಿಗೆ ಆಲ್ಮೋಸ್ಟ್ ಎಲ್ಲ ನಾನೇ ಸೆಲೆಕ್ಟ್ ಮಾಡಿ ಕೊಡ್ತೀನಿ. ಯಾಕಂತಂದರೆ ಅವ್ರಿಗೆ ಏನು ಕೊಡಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ, ಅದಕ್ಕೋಸ್ಕರ ಅದನ್ನು ನೋಡಿನೇ ಸೆಲೆಕ್ಟ್ ಮಾಡ್ತಾ ಇರ್ತೇನೆ.
ಹಾಂ
ಅದಕ್ಕೂ ಮುಂಚೆ ನನ್ನ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಮೇಡಮ್.
ಹ್ಞೂ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇದ್ರ ಜೊತೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರಿಯರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತ ಸ್ಪಾಟಲ್ಲಂತೂ ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ನಾನು ನಿಮಗೆ ಒಂದು 3,000 ರೂಪಾಯಿಂದ 5,000 ರೂಪಾಯಿಗಳ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 3,000 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ವೆರೈಟಿ.
ಹಾಂ
ಇದು ಬಂದು ವೈಟ್ ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ ನಾವು ನಿಮಗೆ.
ಓಕೆ, ಹಾಂ ಹಾಂ, white contrast.
white Contrast border ಬಂದು ವೈಟ್ ಕಾಂಟ್ರಾಸ್ಟ್ ಬರುತ್ತೆ. ಈ ಸಲ ಇದ್ರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಟ್ರಾಸ್ಟ್ ಕೊಡ್ತೀನಿ.
ಈ ಆಕ್ಸಿಡೈಸ್ ಜರಿ ಅಂತಾರಲ್ಲ, ಆ ಥರ ತಾನೆ ಸರ್?
ಎಸ್ ಮೇಡಮ್, ಎಸ್ ಎಸ್ ಹೌದು.
ಹಾಂ,
ಇದರಲ್ಲಿ ಈ ಸಲ ನಿಮಗೆ ಎಲ್ಲ ಡಿಫ್ರೆಂಟ್ ಕಾಂಟ್ರಾಸ್ಟ್ಗಳು ನೋಡಿ.
ಸೊ ಇದಕ್ಕೆ ಬಂದ್ಬಿಟ್ಟು
ಇದು ನೋಡ್ತಾ ಇದ್ರೇನೆ ತಗೋಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ, ಹಂಗೆ ಆ ಕಲರ್ಸ್ಕೊಂಡು ಅಬ್ಸರ್ವ್ ಮಾಡ್ತಾ ಹೋಗಿ.
ಈ ಸ್ಯಾರಿಯಲ್ಲಿ ನನ್ನ ಫೇವ್ರೇಟ್ ಅಂದರೆ ನಾನು ಇದನ್ನು ಹೇಳ್ತೀನಿ, ತುಂಬ ಚೆನ್ನಾಗಿದೆ ಸರ್.
ಎಸ್
ಈ ಬ್ಲೂಗೆ ಈ ಗ್ರೀನ್ ಕಾಂಬಿನೇಷನ್ ಎಲ್ಲ ಬಂದ್ಬಿಟ್ಟು ಬೇರೆ ಲೆವೆಲ್ ಥಿಂಕಿಂಗ್ ಅಂತಲೇ ಹೇಳ್ಬೋದು. ಸೊ ಈ ಸ್ಯಾರಿ ಏನಾದರೂ ನಿಮಗೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಏನಂತಲೇ ಗೊತ್ತಿಲ್ಲ, ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ಸ್ಯಾರೀಸ್ ಎಲ್ಲ ಓಪನ್ ಮಾಡಬೇಕಾದ್ರೆ. ಬಟ್ ಅನ್ಲೆಸ್ ಲೈಕ್ ಈ ಸ್ಯಾರೀಸ್ಗಳೆಲ್ಲ ನೀವು ಬಂದು ನೋಡಿದ್ರು ನಿಮಗೂ ಹಾಗೆ ಅನಿಸುತ್ತೆ.
ಸಖತ್ತಾಗಿದೆ ಮೇಡಮ್ ಸಾರಿ. ನೋಡಿ ನೋಡಿ,
ಶಾಪಿಂಗ್ ಏನಾದರೂ ಮಾಡೋಕ್ಕಿದ್ದೀರಾ ಅಂದರೆ ಒಂದೊಳ್ಳೆ ಶುಭಲಕ್ಷ್ಮಿ ಸಿಲ್ಕ್ಸ್, ಲೈಕ್ ಒಂದೊಳ್ಳೆ ಶಾಪಿಂಗ್ ಎಲ್ಲ ಮಾಡಬೇಕು ಅಂದರೆ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಬ್ಯೂಟಿಫುಲ್ ವೆರೈಟಿ ಇದಾಗಿರುತ್ತೆ.
ಎಸ್ ಮೇಡಮ್, ಇದು ಬಂದು 3,000 ರುಪೀಸ್ ರೇಂಜ್ ಸಾರಿ, ಬ್ಯೂಟಿಫುಲ್ ಆಗಿದೆ, ಬನ್ನಿ ಖರೀದಿ ಮಾಡಿ.
ಹಾಂ,
ಒಂದು ಪ್ರಿಂಟೆಡ್ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ, ಸಖತ್ತಾಗಿದೆ ಐಟಮು.
ವಾವ್,
ಇದರ ಬೆಲೆ ಬಂದು ನಿಮಗೆ 3,300 ರುಪೀಸ್ ಮೇಡಮ್, 3,300 ರೂಪಾಯಿ.
3300 ರೂಪಾಯಿ.
ಸೂಪರ್ ಆಗಿದೆ ವೆರೈಟಿ ನೋಡಿ ಮೇಡಮ್,
ಎಸ್, ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಪ್ರೀಮಿಯಮ್ ಇರುತ್ತೆ ಫ್ರೆಂಡ್ಸ್. ಈ ಸ್ಯಾರಿನ ಬಂದ್ಬಿಟ್ಟು ನೀವು ಖಂಡಿತ ಖರೀದಿ ಮಾಡಬೇಕು, ಅಷ್ಟು ಕ್ವಾಲಿಟಿ ಆಗಿದೆ.
ಸಖತ್ತಾಗಿದೆ ಮೇಡಮ್.
ಬಾರ್ಡರ್ಸು ಇದೆಲ್ಲ ಬಂದ್ಬಿಟ್ಟು ನೀವು ನೋಡಬೇಕಾದ್ರೆ ಈ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಹೇಗೆ ಬರುತ್ತೆ ಹಾಗೆ ಇರುತ್ತೆ.
Mysuru silk saree, printed Mysuru silk saree ತುಂಬ ಜನ ನೋಡಿರ್ತಾರಲ್ಲ, ಅದೇ ಥರ ಇರುತ್ತೆ. ಸಖತ್ ನನಗೆ ಪರ್ಸ್ನಲ್ ಆಗಿ ನಂಗೆ ಸಖತ್ ಇಷ್ಟ ಆದಂಥ ಕಲರ್ಸ್ ಕಾಂಬಿನೇಷನ್ಸ್ ಇದೆಲ್ಲ. ಇದರಲ್ಲಿ ಯಾವ ಸೀರೆ ನೀವು ತೊಗೊಂಡ್ರು ನೀವು ಖಂಡಿತ ಡಿಸಪಾಯಿಂಟ್ಮೆಂಟೇ ಆಗಲ್ಲ, ಅಷ್ಟು ಖುಷಿ ಪಡ್ತೀರಾ, ಹಾಗಿರುತ್ತೆ. ಸೊ ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಮೈಸೂರು ಸಿಲ್ಕ್ ಕ್ರೇಪು ಪ್ರಿಂಟೆಡ್, ಇದು ಬಂದು imitation crepe, premier quality, normal quality ಅಲ್ಲ.
super.
ಈಗ ನಾನು ನಿಮಗೊಂದು 3,500 ರೂಪಾಯಿ ರೇಂಜಲ್ಲಿ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಈ ಸ್ಯಾರಿನ ನಾನೇ ಓಪನ್ ಮಾಡೋಕ್ಕೆ ಹೇಳಿದ್ದು, ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ, ಎಸ್ಪೆಷಲಿ ಕಲರ್ಸ್ ಕಾಂಬಿನೇಷನ್ಸು.
ಕಾಂಟ್ರಾಸ್ಟ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ madam.
ಈ ಬ್ಲೂಗೆ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಡಾರ್ಕ್ ಬ್ಲೂ ಅಲ್ಲೇ ಕಾಂಬಿನೇಷನ್ ಬರುತ್ತೆ, ಬಟ್ ಇದಕ್ಕೆ ಡಿಫ್ರೆಂಟ್ ಆಗಿ ಪರ್ಪಲ್ ಕಾಂಬಿನೇಷನ್ ಮಾಡಿದ್ದಾರೆ. ಸೊ ಇದ್ರ ಬ್ಲೌಸ್ ಬಂದ್ಬಿಟ್ಟು ನಿಮಗೆ
Contrast blouse madam,
contrast blouse. S, ಇಲ್ಲಿದೆ ನೋಡಿ.
contrast blouse ಇಲ್ಲಿ ನೋಡಿ, ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸು ಒಳ್ಳೆ ವೆರೈಟಿ ಮೇಡಮ್, ಸಖತ್ತಾಗಿದೆ.
ಎಸ್, ಅದೊಂದು ಚಿಕ್ಕ ಕನ್ಫ್ಯೂಷನ್ ಇತ್ತು.
ಕ್ವಾಲಿಟಿ ಅಂತೂ ಮೇಡಮ್ ಅಂದರೆ ಟಾಪ್ ನಾಚ್ ಆಗಿದೆ ಕ್ವಾಲಿಟಿ.
ಹಾಂ, ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಝರಿ ವರ್ಕ್ ಬಂದಿರುತ್ತೆ ಸಿಗ್ಜಾಕ್ ಪ್ಯಾಟ್ರನಲ್ಲಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ತುಂಬ ಚೆನ್ನಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸೂಪರಾಗಿ ಮಾಡಿಕೊಟ್ಟಿದ್ದಾರೆ. ಬೇಕು ಅಂದರೆ ಇಮ್ಮಿಡಿಯೇಟಾಗಿ ಬಂದು ಈ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ, ಆಮೇಲೆ ಸೇಲ್ ಆಗಿಬಿಡುತ್ತೆ. ಇದು ಈ ವಿಡಿಯೋವಿನ ನನ್ನ ಪರ್ಸ್ನಲ್ ರೆಕಮೆಂಡೇಶನ್ ಅಂತ ಕೂಡ ಹೇಳ್ಬೋದು. ಸೂಪರ್ ಆಗಿರುವಂಥ ಈ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆಯಲ್ಲಿ 2D 3D ಕೂಡ ಬಂದ್ಬಿಡುತ್ತೆ ಈ ಬೆಲೆನಲ್ಲಿ.
ಓಕೆ, ಏನು ಸರ್ ಪ್ರೈಸು?
ಎಲ್ಲ ಅಷ್ಟೇ 3.5ನೇ. ಹಾಂ, 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು ಸಿಕ್ಕತ್ತೆ.
3,500.
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದು ಸಾರಿ ಗಿಫ್ಟು ಕೂಡ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ.
ಹ್ಞೂ
ಸೂಪರ್ ಸೂಪರ್ ಐಟಮ್ಸ್ ನೋಡಿ, ಒಂದಕ್ಕಿಂತ ಒಂದು ಎಲ್ಲ 2D 3D ಎಲ್ಲ ವೆರೈಟಿ ಬಂದ್ಬಿಡುತ್ತೆ ಮೇಡಮ್. ಇದ್ರಲ್ಲಿ ನೋಡಿ, half and half, complete half and half ನೋಡಿ.
ಹ್ಞೂ
ಎಲ್ಲ ಒಳ್ಳೊಳ್ಳೆ ವೆರೈಟಿ ಇದೆ ನೋಡಿ. ಇದು ಹೆಂಗಿದೆ ನೋಡಿ ಮೇಡಮ್ ಸಾರಿ, ಸೂಪರ್ ಐಟಮ್ಸ್ ನೋಡಿ. ಇದು ಮೆರೂನ್ ಮೇಲೆ ವೈಟ್ ಕಾಂಟ್ರಾಸ್ಟ್, ಇವಾಗೆಲ್ಲ ಟ್ರೆಂಡ್ ಇರೋ ವೆರೈಟಿ ನೋಡಿ. ಎಲ್ಲರೂ ಇಷ್ಟಪಟ್ಟು ಉಡೋಂಥ ಕಾಂಟ್ರಾಸ್ಟ್ ನೋಡಿ. ಇದು ಹೆಂಗಿದೆ ನೋಡಿ ಮೇಡಮ್, ನೋಡಿ ಒಂದಕ್ಕಿಂತ ಒಂದು ಸೂಪರ್. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು. ನಾನು ನಿಮಗೆ 3500 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ. ಒಳ್ಳೆ ಐಟಮ್ನ ತೋರಿಸ್ಬಿಡೋಣ ಇವತ್ತು, ಸಖತ್ತಾಗಿರೋದನ್ನ. ಒಳ್ಳೆ ಕಲರ್ನೇ ಹುಡುಕ್ತಾ ಇದ್ದೀನಿ, ಯಾವ ಕಲರ್ ಹಾಕೋಣ ಅಂತ.
ಸರ್ ಕೈಯಲ್ಲಿರೋದೆ.
ಇದೇ ಚೆನ್ನಾಗಿದೆ ಅಂತೀರಾ?
Yes.
Half and half madam, ಸಖತ್ತಾಗೈತೆ ನೋಡಿ, ಕರೆಕ್ಟಾಗಿ ಹೇಳಿದ್ರಿ ನೀವು. ಸೂಪರ್ ಆಗಿದೆ ಸಾರಿ, ಸೂಪರ್ ಆಗಿದೆ ಸಾರಿ, ಬಂದು ನೋಡ್ರಿ, ಬ್ಯೂಟಿಫುಲ್ ಆಗಿದೆ ನೋಡ್ರಿ, ಸಖತ್ತಾಗಿ.
Green with maroon all time favourite pattern. Especially ಇದನ್ನು ಈ ಕಲರ್ಸ್ನ ನಾವು ಜಾಸ್ತಿ ಸೀಮಂತ ಅದ್ರಲ್ಲಿ ನೋಡ್ಬೋದು.
ಹೌದು ಮೇಡಮ್, ಈ ಡಿಸೈನು ಕೂಡ ಹಾಗೆ ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಗ್ರೀನ್ ಕಾಂಬಿನೇಷನ್ ಜಾಸ್ತಿ ಇಷ್ಟಪಡ್ತಾರೆ ಹೆಣ್ಮಕ್ಳು.
ಈ ಡಿಸೈನೇ ಹೊಸ design, completely new design, beautiful saree madam.
especially bottom ಗ್ರೀನ್ಗೆ maroon combination with blouse ಕೂಡ ನಮ್ಗೆ ಈ ಥರ ಬಂದ್ಬಿಡುತ್ತೆ.
ಪ್ರೈಸ್ ಕೂಡ ತುಂಬ ರೀಸನಬಲ್ ಮೇಡಮ್, 3800 ರುಪೀಸ್, 800 ರೂಪಾಯಿ ಮೇಡಮ್.
3800 ರೂಪಾಯಿ. ಪ್ಯೂರ್ ಥರನೇ ಇದೆ ಸರ್ ಇದು.
ಹೌದು ಮೇಡಮ್, ಪ್ಯೂರ್ಗೆ ಟಕ್ಕರ್ ಕೊಡೋ ಐಟಮು ಇದು.
ಬಾರ್ಡ್ರೆಲ್ಲ ಕೂಡ ಅಷ್ಟೇ ನೋಡ್ರಿ, ಪ್ಯೂರ್ ಥರನೇ ಇದೆ.
50-50 ರೇಷ್ಮೆ, 50-50 ರೇಷ್ಮೆ.
50-50 ರೇಷ್ಮೆ ಅಂತ. ಸೊ ಒಂದು ಸರಿ ಪ್ಯೂರು, ಒಂದು ಸರಿ ಮಿಕ್ಸ್ಡ್ ಆ ಥರ ಬರುತ್ತೆ. ಸೊ ಅದರಿಂದನೇ ನಮಗೆ ಈ ಕ್ವಾಲಿಟಿಯಲ್ಲಿ ಈ ವೆರೈಟೀಸ್ಗಳೆಲ್ಲ ಸಿಗುತ್ತೆ.
ಎಸ್ ಹೌದು ನೋಡಿ,
ಸಕ್ಕತ್ತಾಗಿದೆ, ಬನ್ನಿ ನೋಡಿ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ಟಾಪ್ ನಾಚ್ ಆಗಿದೆ. ಬನ್ನಿ ಖರೀದಿ ಮಾಡಿ.
ಈ ಝರಿ ಸೂಪರ್ ಆಗಿದೆ ಸರ್.
4000 ರುಪೀಸ್ ಸೂಪರ್ ಸಾರಿ ನೋಡಿ.
ಆ್ಯಂಟಿಕ್ ಝರಿ ಸೀರೆಗಳು ಎಲ್ಲ ಸೀರೆ, ಪ್ರತಿ ಸೀರೆ ನೀವು ಇಲ್ಲಿ ಪರ್ಚೇಸ್ ಮಾಡೋದು ಸೂಪರ್ ಆಗಿರುತ್ತೆ.
ಎಸ್ ಮೇಡಮ್, ನೋಡಿ ಒಂದೊಂದು
ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಎಲ್ಲ ಒಂದು ಟಾಪ್ ನಾಚ್ ಆಗಿದೆ. ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೊಕೇಡ್ ಸಾರಿ, ಸೂಪರ್ ಆಗಿರೋ ವೆರೈಟಿ.
ಹಾಂ,
ಗ್ರೀನ್ ಹಾಕ್ಲು ರೆಡ್ ಹಾಕ್ಲು ಮೇಡಮ್?
ರೆಡ್ ಹಾಕಿ ಸರ್, ಆಲ್ರೆಡಿ ಗ್ರೀನ್ ನೋಡ್ಬಿಟ್ವಲ್ಲ ಇವಾಗ ತಾನೆ.
ರೆಡ್ ಹಾಕ್ಲಾ? ಎಸ್ ಮೇಡಮ್, ರೆಡ್ಡು ಸಖತ್ತಾಗಿದೆ. ಇದೆಲ್ಲರೂ ರಿಸೆಪ್ಷನ್ ಕೂಡ ಸಾರಿ ಮೇಡಮ್ ಇದು.
ಹಾಂ ಹಾಂ
ಇಷ್ಟಪಟ್ಟು ಉಡ್ತಾ ಇದ್ದಾರೆ, ಯಾಕಂದರೆ ಸೆಲ್ಫ್ ಇವಾಗ ಟ್ರೆಂಡ್ ಇದೆ. ಸಖತ್ತಾಗಿದೆ ಐಟಮು. ಬೆಲೆ ಕೂಡ ನಿಮಗೆ ತುಂಬ ರೀಸನಬಲ್, 4000 ರುಪೀಸ್ ನೋಡಿ. ಸಖತ್ತು ಮಸ್ತಿದೆ ಮೇಡಮ್ ಸಾರಿ.
4000, 4000 ರೂಪಾಯಿ.
ಇದರ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಬ್ಯೂಟಿಫುಲ್ ಸಾರೀಸು, ಲೇಟೆಸ್ಟ್ ಆಗಿದೆ ನೋಡಿ. ಈ ಕಲರ್ಸು ಡಿಸೈನ್ಸು ಎಲ್ಲ ಹೊಸ ಟೈಪೇ ಬರುತ್ತೆ ಮೇಡಮ್ ನೋಡಿ. ಮಾತಾಡಿ ಮೇಡಮ್ ಏನಾದರೂ, ಯಾಕೆ ಮೇಡಮ್ ಸೈಲೆಂಟ್ ಆಗುತ್ತೆ?
ಇಲ್ಲ, ಲೈಕ್ ನಾನು ನೋಡ್ತಾ ಇದ್ದೆ ಯಾವ ಯಾವ ಥರ ಕಲೆಕ್ಷನ್ಸ್ ಇಟ್ಟಿದ್ದೀರಾ ಅಂತ. ಇದು ಬೇರೆ ಅದು ಬೇರೆ ಇತ್ತಲ್ಲ, so that I'm like stun ಆಗಿ ನೋಡ್ತಾ ಇದ್ದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಆ್ಯಂಡ್ ಎರಡು ವೆರೈಟಿ ಇದೆ. ಇದು ಬಂದ್ಬಿಟ್ಟು ನಿಮಗೆ ಸೆಲ್ಫಲ್ಲೇ ಬರುವಂಥ ಸೀರೆ ಆಗಿರುತ್ತೆ. ಆರ್ ಎಲ್ಸ್ ನಿಮಗೆ ಕಾಂಟ್ರಾಸ್ಟಲ್ಲಿ ಬೇಕು, ಚೆಕ್ಸ್ ಬೇಕು ಅಂದರೆ ನೀವು ಅದಕ್ಕೂ ಹೋಗ್ಬೋದು. ಇದಲ್ಲದೆ ಈ ಪ್ರೈಸಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ.
ಎಸ್, ಬಂತು ಬಂತು ಪ್ರಿಂಟೆಡ್ ಕ್ರೇಪ್ ಬಂತು.
ನೀವು ಅಂಗಡಿ ಬಂದರೆ ಗೊತ್ತಾಗುತ್ತೆ. <laughs> ಡಿಫ್ರೆಂಟ್ ಆಗಿದೆ.
ಸೂಪರ್ ಸಾರಿ ನೋಡಿ, ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಕ್ವಾಲಿಟಿ. ನಾನು ಹೇಳೋದು ಬೇಡ, ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿನೇ ತೊಗೋಬೇಕು ಈ ಸಾರಿ, ಅಷ್ಟು ಚೆನ್ನಾಗಿದೆ.
ಎಸ್, ಇದು completely premium.
Heavy quality sari madam ಇದು. ಬೆಲೆ ಮೇಡಮ್ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ madam.
ಬ್ಲೌಸ್ ಹೆಂಗ್? Oh, printed.
Oh sorry madam, print
Okay okay okay, printed.
ಸಖತ್ತಾಗಿದೆ ಮೇಡಮ್ ಸಾರಿ, ಬ್ಯೂಟಿಫುಲ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 4500 ರೂಪಾಯಿ ಮೇಡಮ್ ಇದು.
ಸರ್, ಏನು ಸರ್ ಇಷ್ಟು ಸಾಫ್ಟ್ ಆಗಿದೆ?
ಸೂಪರ್ ಆಗಿದೆ ಮೇಡಮ್.
4500. ಶೈನಿಂಗ್ ನೋಡಿ ಈ ಸೀರೆದು, ಬ್ಯೂಟಿಫುಲ್ ಆಗಿದೆ ಸೀರಿಯಸ್ಲಿ.
ಹೌದು ಹೌದು, ಅದಕ್ಕೋಸ್ಕರ ಹೇಳ್ತಾರೆ ಬಂದು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಂಡೋಗಿದ್ದ ನೋಡಿ.
ನೋಡಿ, ಈ nice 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 colours, nice colours ಮತ್ತು ಪ್ರಿಂಟ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ.
ಹಾಗೆ ಡಿಸೈನ್ಸ್ಗಳು ತೋರಿಸ್ತಾ ಹೋಗ್ತೀನಿ ನೋಡಿ ಮೇಡಮ್. ಒಂದೊಂದು ಸಾರಿನೂ ಕೂಡ ಹೇಗಿದೆ ಅಂತ ನೋಡಿ ಮೇಡಮ್. ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮ್ ಸಾರೀಸ್ ನೋಡಿ. ಇದು ಕಂಪ್ಲೀಟ್ ನೋಡಿ,
ಲೈನ್ ಆಗಿ ಹಾಂ ಹೀಗಿಡಿ ಸರ್, ಇದೇ ಸರ್ ಇದಕ್ಕೆ ಅಂದ.
ಸಖತ್ತಾಗಿದೆ ಮೇಡಮ್ ಸಾರೀಸು. ಬನ್ನಿ ಖರೀದಿ ಮಾಡಿ. 4500 ರೂಪಾಯಿ ಒಂದು ಬ್ಯೂಟಿಫುಲ್ ಪ್ರಿಂಟೆಡ್ ಕ್ರೇಪ್ ಸಾರಿ.
ಇದೆಲ್ಲ ಒಂಥರ ಎಕ್ಸಿಬಿಷನ್ ಸ್ಯಾರೀಸ್ ಅಂತಲೇ ಹೇಳ್ಬೋದು.
Yes madam, yes madam, ಹೌದು,
ಬ್ಯೂಟಿಫುಲ್ ಆಗಿದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೇಸ್ ಬಂದ್ಬಿಟ್ಟು ನಿಮಗೆ ಕ್ರೀಮ್, ಲೈಟ್ ಕ್ರೀಮ್ ಕಲರಲ್ಲೇ ಬೇಸ್ ಬರುತ್ತೆ. ಅದಕ್ಕೆ ನಿಮಗೆ ಪ್ರಿಂಟ್ಸ್ ಆಗಲಿ ಅಥವಾ ಬ್ಲೌಸಸ್ ಆಗಲಿ ಕಾಂಟ್ರಾಸ್ಟ್ ಎಲ್ಲ ಚೇಂಜ್ ಆಗುತ್ತೆ. ಸೊ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಸರ್, ಇದಂತೂ ನನಗೆ ಸಖತ್ ಇಷ್ಟ ಆಯಿತು.
ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಅದು ನೋಡಿ. ಕಾಂಟ್ರಾಸ್ಟ್ಗಳು ಅಷ್ಟೇ, ಎಲ್ಲ ಹೊಸ ಹೊಸ ಕಾಂಟ್ರಾಸ್ಟೇ ಬರುತ್ತೆ ನಿಮಗೆ. ಇದು ನೋಡಿ, ಇದೆಲ್ಲ ಬಂದು ನಿಮಗೆ 4500 ರೂಪಾಯಲ್ಲಿ ಬರ್ತಕ್ಕಂಥ ಡಿಸೈನರ್ ಸಾರೀಸ್. ನಾನು ನಿಮಗೆ ಕೊಡ್ತೇನೆ 5000 ರುಪೀಸ್ ರೇಂಜಲ್ಲಿ beautiful designer tissue saree, celebrity saree,
Yes, finally.
final collection ನೋಡಿ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ದೊಡ್ಡ ಅಮೌಂಟ್ ಎಲ್ಲ ನನ್ನ ಕೈಲಿ ಅಫೋರ್ಡ್ ಮಾಡ್ಲಿಕ್ಕಾಗಲ್ಲ. ಬಡ್ಜೆಟ್ ಫ್ರೆಂಡ್ಲಿ ಆಗಿರಬೇಕು, ನೋಡೋಕೆ ಸಖತ್ ಗ್ರ್ಯಾಂಡಾಗಿ ಕಾಣಬೇಕು ಅನ್ನೋರಿಗೆ the best collections.
ಎಸ್, ಹೌದು ನೋಡಿ,
ಇದೆಲ್ಲ ನೋಡಲಿಕ್ಕೆ ನಿಮಗೆ ಒಂದು 20-22 ಸಾವಿರ, 30,000 ರೂಪಾಯಿ ರೇಂಜಲ್ಲಿ ಬರುವಂಥ ಸೀರೆಗಳ ಥರ ಇರುತ್ತೆ.
ಹೌದು,
ಬಟ್ ಬರೀ 5,000 ರೂಪಾಯಲ್ಲಿ ಕಲೆಕ್ಷನ್ ಸಿಕ್ಬಿಡುತ್ತೆ. ಸೂಪರ್ ಆಗಿದೆ. ನೀವು ಅಂಗಡಿಗೆ ಬಂದು ನೀವು ನೋಡ್ರಿ ಪಕ್ಕದಲ್ಲೇ. ಸೊ ಈ ಸೆಕ್ಷನ್ಗಿಂತ ನೆಕ್ಸ್ಟ್ ಸೆಕ್ಷನಲ್ಲಿ ನಿಮಗೆ ಪ್ಯೂರ್ ಲೈಕ್ ಈ ಥರ ಸೀರೆಗಳು, pure tissue silks, celebrity silks ಎಲ್ಲ ಇದೆ. ನೀವು ಅದನ್ನು ಕೂಡ ಚೆಕ್ ಮಾಡಿ ಇದ್ರ ಜೊತೆಗೆ ಇಟ್ಟು ನೀವು ಆಮೇಲೆ ಇದನ್ನು ತೊಗೋಬೋದು.
ಎಸ್ ಮೇಡಮ್, ಹೌದು,
ನಾನು ಪರ್ಸ್ನಲ್ ಆಗಿ ನಿಮಗೆ ಇದನ್ನು 100% ರೆಕಮೆಂಡ್ ಮಾಡ್ತೀನಿ. ಅಷ್ಟು ಸಖತ್ ವೆರೈಟೀಸ್ ಇದು. ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ನಿಮಗೆ ಬೇಡ, ಎಲ್ಲ ಥರ ಕಲೆಕ್ಷನ್ಸ್ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ನಿಮ್ಮ ಹತ್ರ ನನಗೆ ಟಿಶ್ಯೂ ಸಿಲ್ಕ್ ತುಂಬ ಇಷ್ಟ ಸರ್.
ಎಸ್ ಮೇಡಮ್, ಒಂದಕ್ಕಿಂತ ಒಂದು ವೆರೈಟಿ ಜಾಸ್ತಿನೇ ಇಟ್ಟಿದ್ದೀನಿ. ಯಾಕಂತಂದರೆ ಅಂಗಡಿನೂ ಕೂಡ ದೊಡ್ಡದಾಗಿದೆ, ಜೊತೆಗೆ ಸ್ಟಾಕ್ ಕೂಡ ತುಂಬಾನೇ ಇಟ್ಟಿದ್ದೀನಿ.
ಇಟ್ಟಿದ್ದೀರಾ?
ನೀವು ಬಂದು ಚೆಕ್ ಮಾಡಿ ನೋಡ್ಬೋದು ಬೇಕಂತಂದ್ರೆ, ಅಷ್ಟು ಸ್ಟಾಕ್ ನಿಮಗೆ ಸಿಕ್ಕತ್ತೆ. ಯಾವ ವೆರೈಟಿ ಬೇಕಾದ್ರೂ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3000 ರೂಪಾಯಿಂದ 5000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ.
Thank you so much, sir.